ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾವು ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂಥ ಕೆಂಪು ಚಟ್ನಿ ತೋರಿಸ್ತೇನೆ. ಸೂಪರ್ ಟೇಸ್ಟಿಯಾಗಿರ್ತೈತಿ ಬಳ್ಳೊಳ್ಳಿ ಚಟ್ನಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಸೈ ನೋಡ್ರಿ. ಪಿಕ್ನಿಕ್ಕು ಟೂರು ಹೋದ್ರೆ ಇದೊಂದು ಚಟ್ನಿ ಇದ್ರೆ ಮೊಸರು, ಎಣ್ಣೆ, ತುಪ್ಪ ಏನಾದರೂ ನಾಲ್ಕು ರೊಟ್ಟಿ ತಿನ್ಬೋದು. ಖಾರ ಪ್ರಿಯರಿಗಾಗಿ ಈ ರೆಸಿಪಿ. ಒಂದು ರೊಟ್ಟಿ ಜಾಸ್ತಿ ತಿಂತಾರೆ ನೋಡ್ರಿ ಇಂಥ ಚಟ್ನಿ ಇದ್ರೆ. ನೀವು ಮಾಡ್ಕೋರಿ. ಇನ್ನೂರು ಗ್ರಾಮ್ ಒಣ ಮೆಣಸಿನ್ಕಾಯಿ ತೊಗೊಂಡೀನಿ, ಬ್ಯಾಡಗಿ ಮೆಣಸಿನ್ಕಾಯಿ, ಎರಡು ಮೀಡಿಯಮ್ ಈರುಳ್ಳಿ, ಎರಡು ಗಡ್ಡಿ ಬೆಳ್ಳುಳ್ಳಿ, ಜೀರಿಗೆ ಪೌಡ್ರ್, ಧನಿಯಾ ಪೌಡ್ರ್, ಉಪ್ಪು, ಹುಣಸೆಹಣ್ಣಿನ ರಸ, ಬೆಲ್ಲ. ಒಂದು ದಪ್ಪ ತಳದ ಬಾಳಿಗೆ ಇಟ್ಟು ಮೆಣಸಿನ್ಕಾಯಿ ಸೀದು ಹೋಗಬಾರ್ದು. ಎಣ್ಣೆ ಹಾಕಿ ಚೆಂದಾಗಿ ಫ್ರೈ ಮಾಡ್ಕೋಬೇಕು, ಗರಿ ಗರಿಯಾಗಿ ಬರಬೇಕು. ಒಂದು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಗರಿ ಗರಿಯಾಗಿ ಅವನ್ನ ಫ್ರೈ ಮಾಡ್ಕೊಳ್ಳೋಣ. ಉರಿ ಮೀಡಿಯಮ್ ಟು ಸ್ಲೋ ಮಧ್ಯ ಇಟ್ಕೊಂಡು ಸೀದು ಹೋಗಬಾರ್ದು. ಮೆಣಸಿನ್ಕಾಯಿ ಗರಿ ಗರಿಯಾಗಿ ಬರಬೇಕು. ಆ ಥರ ಚೆಂದಾಗಿ ಫ್ರೈ ಮಾಡ್ಕೊಳ್ಳೋಣ. ನಮ್ಮ ಉತ್ತರ ಕರ್ನಾಟಕದಾಗ ಎಲ್ರಿಗೂ ಗೊತ್ತು ರೀ ಬಳ್ಳೊಳ್ಳಿ ಚಟ್ನಿ ಅಂದ್ರೆ. ಯಾರಿಗೆ ಗೊತ್ತಿಲ್ಲ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಈ ಥರ ಮಾಡ್ಕೋರಿ. ಯಾರೆಲ್ಲ ವಿಡಿಯೋ ನೋಡಕತ್ತೀರಿ, ನಾ ಹಾಕಂಥ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಎರಡು ಫೋರ್ಕ್ ತಗೊಂಡು ಈ ಥರ ಮೇಲೆ ಕೆಳಗೆ ಮಾಡಿ ಫ್ರೈ ಮಾಡ್ಕೋಬೇಕು. ಈ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡ್ರೆ ಚಟ್ನಿ ರೆಡಿ ಆದಂಗೆ ಐದು ನಿಮಿಷದಾಗ ಆಗ್ತತಿ. ನೀವು ಮಾಡ್ಕೋರಿ. ರುಚಿ ರುಚಿಯಾದ ಬಳ್ಳೊಳ್ಳಿ ಚಟ್ನಿ ಬಿಸಿ ಬಿಸಿ ಜೋಳದ ರೊಟ್ಟಿಗೆ ತಿನ್ನಿರಿ. ಒಂದು ರೊಟ್ಟಿ ಜಾಸ್ತಿ ಹೋಗ್ತತಿ.
ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದಕ್ಕೆ ಹೆಚ್ಕೊಂಡು ಹುರ್ಕೋತಾನೆ. ಇವು ಹಸಿ ಸ್ಮೆಲ್ ಹೋಗಬೇಕು, ಚಲೋ ಫ್ರೈ ಆಗಬೇಕು ಅಂದ್ರೆ ರುಚಿ ಕೊಡೋದು, ಇಲ್ಲಾಂದ್ರೆ ಚಟ್ನಿ ಬೇಗ ಹಾಳಾಗ್ತತಿ. ಚಲೋ ಫ್ರೈ ಆಗಬೇಕು. ಇದ್ರಾಗ ಬೆಳ್ಳುಳ್ಳಿ ಹಾಕೋಣ, ಎರಡು ಗಡ್ಡೆ ಬೆಳ್ಳುಳ್ಳಿ. ಇವಾಗ ನೋಡ್ರಿ, ಫ್ರೈ ಮಾಡಿದಂಥ ಮೆಣಸಿನ್ಕಾಯಿ ಆರ್ಯಾವು, ಗರಿ ಗರಿಯಾಗಿ ಬಂದವು. ಈರುಳ್ಳಿನೂ ಹುರಿಯೋದು ಸಾಕು. ಎಲ್ಲನೂ ಸೇರಿ ಗ್ರೈಂಡ್ ಮಾಡಿಬಿಟ್ರೆ ಮುಗೀತು ನೋಡ್ರಿ, ಚಟ್ನಿ ರೆಡಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಬಳ್ಳೊಳ್ಳಿ ಚಟ್ನಿ. ಇವಾಗ ಎಲ್ಲನೂ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಬಿಡೋಣ. ಒಂದು ಹದಿನೈದು ದಿನ ಬರ್ತೈತೆ ನೋಡ್ರಿ ನಮಗಿದು ಚಟ್ನಿ. ಹದಿನೈದು ದಿನ ಆದರೂ ಏನೂ ಆಗಲ್ಲ, ಚೆನ್ನಾಗಿರ್ತತಿ. ಒಂದೊಂದು ಸಲ ಎಂಟು ದಿನಕ್ಕೆ ಖಾಲಿ ಆಗಿಬಿಡ್ತತಿ, ಮತ್ತೆ ಮಾಡ್ಕೋತೇವಿ. ಇವಾಗ ನೋಡ್ರಿ, ಫ್ರೈ ಮಾಡಿದಂಥ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಹಾಕೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಜೀರಿಗೆ ಪೌಡ್ರು ಮತ್ತು ಧನಿಯಾ ಪೌಡ್ರು ಹಾಕಾಕತ್ತಾನೆ. ಜೀರಿಗೆ ಹಾಕಿದರೂ ನಡೀತತಿ, ನಾ ಧನಿಯಾ ಪೌಡ್ರು ಜೀರಿಗೆ ಪೌಡ್ರು ಹಾಕಾಕತ್ತಾನೆ. ಜೀರಿಗೆ ಹಾಕಿ ಹಾಕ್ರಿ, ಧನಿಯಾ ಕಾಳು ಹಾಕ್ರಿ ಒಂದು ನಾಲ್ಕು ಸಾಕು. ಧನಿಯಾ ಕಾಳು ಇಲ್ಲಾಂದ್ರೆ ಕೊತ್ತಂಬರಿ ಹಾಕ್ರಿ. ಬೆಲ್ಲ, ಹುಳಿ ಇರಲೇಬೇಕು, ಹುಳಿ ಬೆಲ್ಲ. ನಮ್ಮ ಉತ್ತರ ಕರ್ನಾಟಕದ ಅಡಿಗೆ ಅಂದ್ರೆ ಹಂಗೆ ನೋಡ್ರಿ, ಹುಳಿ ಬೆಲ್ಲ ಉಪ್ಪು ಖಾರ ಬಾಯಿ ಚಪ್ಪರಿಸ್ಕೊಂಡು ಊಟ ಮಾಡ್ಬೇಕು, ಹಂಗಿರ್ತತಿ. ಹುಳಿ ಬೆಲ್ಲ ಇಲ್ದ ಅಡುಗೆನ ಇಲ್ಲ ನಮ್ಮದು. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಬಂದ್ಬಿಡೋನು. ಗ್ರೈಂಡ್ ಮಾಡ್ಕೊಂಬಂದಿನ ಸ್ವಲ್ಪ ಒಂದೆರಡು ನಿಮಿಷದ ಕೆಲಸ ಐತಿ ನೋಡ್ರಿ. ಕಲರ್ ನೋಡ್ರಿ ಏನು ಚಂದ ಬಂದೈತಿ. ಇದನ್ನೀಗ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಯಿಲು ಬಿಸಿ ಮಾಡಿ ಈ ಖಾರ ಚಟ್ನಿನ ಕುದಿಸ್ಬೇಕು. ಸಣ್ಣ ಉರಿಯೊಳಗೆ ಪಳಪಳ ಅಂತ ಒಂದೆರಡು ನಿಮಿಷ ಕುದಿಸ್ಬಿಡ್ಬೇಕು. ದಪ್ಪ ತಳದ ಅದೇ ಬಾಳಿಗೆ ಇಟ್ಕೊಂಡೇನಿ. ಎರಡು ಒಂದು ನಾಲ್ಕು ಸ್ಪೂನ್ ಟೇಬಲ್ ಸ್ಪೂನ್ಲೆ ನಾಲ್ಕು ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಇದನ್ನು ಯಾಕೆ ಕುದಿಸ್ಬೇಕು ಅಂದ್ರೆ ಹುಣಸೆ ರಸ ಹಸಿದು ಹಾಕಿರ್ತೀವಲ್ಲ, ಬಾಳಿಕೆ ಬರಲ್ಲ ಭಾಳ ದಿವ್ಸ ಚಟ್ನಿ. ಅದಕ್ಕೆ ಭಾಳ ದಿವ್ಸ ತಡಿಬೇಕು ಅಂದ್ರೆ ಈ ಥರ ಮಾಡಬೇಕು.
ಎರಡೇ ದಿನ ಸಾಕು ಅಂದ್ರೆ ಕುದಿಸ್ದೇ ಇದ್ರೂ ನಡಿತೈತಿ, ಭಾಳ ದಿನ ಇರಬೇಕು ಅಂದ್ರೆ ಕುದಿಸ್ಬೇಕು. ನೋಡಿರಿ, ನಾಲ್ಕು ಸ್ಪೂನ್ ಟೇಬಲ್ ಸ್ಪೂನ್ಲೆ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ ಬಿಸಿಯಾಗಿಂದ ಚಟ್ನಿ ಹಾಕಿ ಚಲೋನ ಪಳಪಳ ಅಂತ ಕುದಿಸ್ಬಿಟ್ರೆ ರೆಡಿ ಆಯ್ತು ನಮ್ಮ ಉತ್ತರ ಕರ್ನಾಟಕದ ಬಳ್ಳೊಳ್ಳಿ ಚಟ್ನಿ. ಇದು ಕುದಿಸಿಂದ ಪೂರ್ತಿ ತಣ್ಣಗಾಗಬೇಕು. ಆವಾಗ ಒಂದು ಬಟ್ಲಿಗೆ ಹಾಕಿ ತೆಗೆದಿಟ್ಕೋರಿ. ಕಲರ್ ನೋಡಿರಿ, ಒಳ್ಳೆ ಘಮ ಬರಾಕತ್ತೈತಿ. ಈಗ ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೇನೆ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ.